Sir, Kumaraswamy ಅವರನ್ನು ಭೇಟಿ ಮಾಡಿದ್ರು ಸರ್, ಯಾವ ರೀತಿ ಇದೆ ಸರ್ ಆರೋಗ್ಯ?
ಇಲ್ಲ, ಸ್ವಲ್ಪ ಆಯಾಸ ಆಗಿದೆ, ಬಹುಶಃ ಕೆಲಸದ ಒತ್ತಡನೂ ಕೂಡ ಇರ್ಬೋದು. ವೈದ್ಯರೆಲ್ಲ ಕೂಡ ಚೆಕಪ್ ಮಾಡ್ತಾ ಇದ್ದಾರೆ, ಆತಂಕ ಪಡ್ತಕ್ಕಂಥದ್ದೇನೂ ಇಲ್ಲ. ಈಗ ಸ್ಕ್ಯಾನಿಂಗ್ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಆರಾಮಾಗಿದ್ದಾರೆ. ನಾನು ಕೂಡ ಮಾತಾಡ್ಸೋ ಬಂದೆ, ಆರಾಮಾಗಿ ಕಾಫಿ ಕುಡಿತಾ ಇದ್ದಾರೆ. ಏನು ಗಾಬರಿ ಪಡ್ತಕ್ಕಂಥದ್ದೇನಿಲ್ಲ. ಬಹುಶಃ ಬೇರೆ ಬೇರೆ ಟೆಸ್ಟ್ಗಳೆಲ್ಲ ಮಾಡಿ ಆರಾಮಾಗಿದ್ದಾರೆ, ಏನು ಗಾಬರಿ ಪಡ್ತಕ್ಕಂಥದ್ದು.
ಮಾತಾಡೋದು ಸರ್
ಹೌದು, ನಾನು ಜಸ್ಟ್ ಮಾತಾಡ್ಕೊಂಡೇ ಬಂದೆ ನಾನು.
ಏನು ಹೇಳಿರಿ ಸರ್?
ಯಾಕೆಂದರೆ ತಕ್ಷಣ ಅವರು ಪಾಪ ತಂದೆಯವರು ಕೂಡ ಆತಂಕ ಪಟ್ಕೊಂಡ್ರು, ಸೀದಾ ಬೇಗ ಹೋಗಿ ಭೇಟಿ ಮಾಡ್ಕೊಂಬನ್ನಿ ಅಂತೇಳಿ. ಆಗ ಬಂದೆ ನಾನು. ಆರಾಮಾಗಿದ್ದಾರೆ, ಏನು ಗಾಬರಿ ಆಗ್ತಕ್ಕಂಥದ್ದೇನಿಲ್ಲ.
ಡಿಸ್ಚಾರ್ಜ್ ಆಗ್ತಾರಂತ ಸರ್ ಇವತ್ತು?
ಅಲ್ಲಪ್ಪ, ಈಗಿನ ವೈದ್ಯರು ಬಂದಿದ್ದಾರೆ, ಬೇರೆ ಬೇರೆ ಪರೀಕ್ಷೆಗಳೆಲ್ಲ ಮಾಡ್ತಾಯಿದ್ದಾರೆ. CT scan ನಮ್ಮ ಸ್ಕ್ಯಾನಿಂಗ್ ಎಲ್ಲ ಮಾಡೋದಿದೆ. ಬಟ್ಟು ಆರಾಮಾಗಿದ್ದಾರೆ, ಕಾಫಿ ಕುಡಿತಾ ಇದ್ದಾರೆ, ಆರಾಮಾಗಿದ್ದಾರೆ. ಯಾರು ಕೂಡ ಗಾಬರಿ ಪಡ್ಕೊಳ್ತಕ್ಕಂಥದ್ದು ಖಂಡಿತ ಏನಿಲ್ಲ. Thank you.
Sir, Kumaraswamy ಅವರನ್ನು ಭೇಟಿ ಮಾಡಿದ್ರು ಸರ್, ಯಾವ ರೀತಿ ಇದೆ ಸರ್ ಆರೋಗ್ಯ?
ಇಲ್ಲ, ಸ್ವಲ್ಪ ಆಯಾಸ ಆಗಿದೆ, ಬಹುಶಃ ಕೆಲಸದ ಒತ್ತಡನೂ ಕೂಡ ಇರ್ಬೋದು. ವೈದ್ಯರೆಲ್ಲ ಕೂಡ ಚೆಕಪ್ ಮಾಡ್ತಾ ಇದ್ದಾರೆ, ಆತಂಕ ಪಡ್ತಕ್ಕಂಥದ್ದೇನೂ ಇಲ್ಲ. ಈಗ ಸ್ಕ್ಯಾನಿಂಗ್ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಆರಾಮಾಗಿದ್ದಾರೆ. ನಾನು ಕೂಡ ಮಾತಾಡ್ಸೋ ಬಂದೆ, ಆರಾಮಾಗಿ ಕಾಫಿ ಕುಡಿತಾ ಇದ್ದಾರೆ. ಏನು ಗಾಬರಿ ಪಡ್ತಕ್ಕಂಥದ್ದೇನಿಲ್ಲ. ಬಹುಶಃ ಬೇರೆ ಬೇರೆ ಟೆಸ್ಟ್ಗಳೆಲ್ಲ ಮಾಡಿ ಆರಾಮಾಗಿದ್ದಾರೆ, ಏನು ಗಾಬರಿ ಪಡ್ತಕ್ಕಂಥದ್ದು.
ಮಾತಾಡೋದು ಸರ್
ಹೌದು, ನಾನು ಜಸ್ಟ್ ಮಾತಾಡ್ಕೊಂಡೇ ಬಂದೆ ನಾನು.
ಏನು ಹೇಳಿರಿ ಸರ್?
ಯಾಕೆಂದರೆ ತಕ್ಷಣ ಅವರು ಪಾಪ ತಂದೆಯವರು ಕೂಡ ಆತಂಕ ಪಟ್ಕೊಂಡ್ರು, ಸೀದಾ ಬೇಗ ಹೋಗಿ ಭೇಟಿ ಮಾಡ್ಕೊಂಬನ್ನಿ ಅಂತೇಳಿ. ಆಗ ಬಂದೆ ನಾನು. ಆರಾಮಾಗಿದ್ದಾರೆ, ಏನು ಗಾಬರಿ ಆಗ್ತಕ್ಕಂಥದ್ದೇನಿಲ್ಲ.
ಡಿಸ್ಚಾರ್ಜ್ ಆಗ್ತಾರಂತ ಸರ್ ಇವತ್ತು?
ಅಲ್ಲಪ್ಪ, ಈಗಿನ ವೈದ್ಯರು ಬಂದಿದ್ದಾರೆ, ಬೇರೆ ಬೇರೆ ಪರೀಕ್ಷೆಗಳೆಲ್ಲ ಮಾಡ್ತಾಯಿದ್ದಾರೆ. CT scan ನಮ್ಮ ಸ್ಕ್ಯಾನಿಂಗ್ ಎಲ್ಲ ಮಾಡೋದಿದೆ. ಬಟ್ಟು ಆರಾಮಾಗಿದ್ದಾರೆ, ಕಾಫಿ ಕುಡಿತಾ ಇದ್ದಾರೆ, ಆರಾಮಾಗಿದ್ದಾರೆ. ಯಾರು ಕೂಡ ಗಾಬರಿ ಪಡ್ಕೊಳ್ತಕ್ಕಂಥದ್ದು ಖಂಡಿತ ಏನಿಲ್ಲ. Thank you.